Hi friends, good morning, welcome back to my YouTube channel. Two three ಡೇಸಿಂದ ವೀಡಿಯೋಸೇ ಮಾಡಿಲ್ಲ. ಅಕ್ಕನೂರಿಂದ ಡೈರೆಕ್ಟ್ ಬೆಂಗಳೂರು ಬಂದೆ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಅಕ್ಕಂದು ಸ್ವಲ್ಪ ಎಲ್ ಐ ಸಿ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ನೆಗಡಿ, ಸ್ವಲ್ಪ ಜ್ವರ, ನೀರು ಚೇಂಜ್ ಆಗಿದ್ದಕ್ಕೆ. ಸೊ ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದೆ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಇವಾಗ ಮನೆಯೆಲ್ಲ ಕಸ ಗುಡಿಸಿ, ಸ್ವಲ್ಪ ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮಾಡಬೇಕು. ನಮ್ಮ ರಿಲೇಷನ್ದು ಗೃಹಪ್ರವೇಶ ಇದೆ ಇವತ್ತು, ಅಲ್ಲಿಗೆ ಹೊರಡಬೇಕು. ನಮ್ಮ ಅತ್ತೆ ಮಾವ ನಿನ್ನೆನೇ ಹೊರಟಿದ್ದಾರೆ. ಸೊ ಹಂಗಾಗಿ ಅಡುಗೆ ಮನೆ ಎಲ್ಲ ಕೆಲಸ ನನಗೆ ಆಗಿದೆ. ನಮ್ಮ ಚಿಕ್ಕ ಪಾಪು ಎದ್ದು ಬಂದ ಈಗ, ಇಲ್ಲ ದಿಶಾಂತ್ ಎದ್ದು ಬಂದ, ಚಿಕ್ಕವನು ಇನ್ನೂ ಮಲಗಿದ್ದಾನೆ. ಗೃಹಪ್ರವೇಶ ಮಧ್ಯಾಹ್ನಕ್ಕೆ ಹೋಗೋದು ಅಂದ್ಕೊಂಡು ನಾನು ನಿಧಾನಕ್ಕೆ ರೆಡಿ ಆಗ್ತಾಯಿದ್ದೆ. ಸೊ ನಮ್ಮ ಅತ್ತೆ ಫೋನ್ ಮಾಡ್ತಾಯಿದ್ರು, ಬೆಳಗ್ಗೆನೆ ಬನ್ನಿ ಟಿಫನ್ಗೆ ಅಲ್ಲೇ ಅಂತ. ಸೊ ಹಂಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗಿಬಿಟ್ವಿ. ಸೊ ಹಾಗಾಗಿ ಸ್ಯಾರಿ ಉಟ್ಕೊಳ್ಳಿಲ್ಲ, ಲೆಹೆಂಗಾ ಹಾಕ್ಕೊಂಡ್ಬಿಟ್ಟು ರೆಡಿ ಆದೆ. ಅಕ್ಕನೂ ನನ್ನ ಡ್ರೆಸ್ಸೇ ಹಾಕ್ಕೊಂಡ್ರು. ಇವಾಗ ನೈನ್ ತರ್ಟಿ ಆಗಿದೆ. ಸೊ ಇಲ್ಲಿಂದ ತಾವರೆಕೆರೆಯಲ್ಲಿ ಇರೋದು ಗೃಹಪ್ರವೇಶ ಮನೆ, ಅಲ್ಲಿಗೆ ಹೋಗಬೇಕು. ಇವಾಗ ಟೈಮ್ ನೈನ್ ತರ್ಟಿ ಆಗಿದೆ, ಈಗ ಹೊರಡ್ತಾ ಇದ್ದೀವಿ. ನಮ್ಮ ಚಿಂಟುಗಂತೂ ತಾರ್ ಮಹೇಂದ್ರ ನೋಡಿದೆ ಒಂದು ತಿಂಗಳಾಗಿತ್ತು ಅನಿಸುತ್ತೆ. ಅಲ್ಲೇ ಮೇಲೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಅವ್ನ ಡ್ರೆಸ್ಸು ರೆಡ್ಡು, ತಾರ್ ಮಹೇಂದ್ರ ರೆಡ್, ಅವ್ನಿಗಂತೂ ತುಂಬ ಇಷ್ಟ. ಅರ್ಧ ಗಂಟೆ ಮುಂಚೆನೇ ರೆಡಿಯಾಗಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾನೆ. ನಾವೇ ಸ್ವಲ್ಪ ರೆಡಿ ಆಗೋದು ಲೇಟ್ ಆಯಿತು. ಈ ಶರ್ಟ್ಸು ನಿನ್ನೆ ತೊಗೊಂಡಿದ್ದೀನಿ ಮಕ್ಕಳಿಗೆ. ಬರ್ಡೇ ಡ್ರೆಸ್ ತೊಗೊಳ್ಳೋಣ ಅಂತ ಶಾಪಿಂಗ್ ಹೋಗಿದ್ದೆ. ಸೊ ಅದೇ ಈ ಫಂಕ್ಷನ್ ಇತ್ತು ಅಂತ ಗೊತ್ತಲ್ವ, ಸಿಂಪಲ್ಲಾಗಿ ಒಂದೆರಡು ಟೀ ಶರ್ಟ್ ತೊಗೊಂಡೆ. ಬರ್ಡೇಗೆ ಮಾರ್ನಿಂಗ್ ಹಾಕೋಕೆ ಒಂದೆರಡು ತೊಗೊಂಡೆ, ಮತ್ತು ನೈಟ್ ಮಧ್ಯಾಹ್ನ ಹಾಕೋ ಸೆಲೆಬ್ರೇಷನಿಗೆ ಒಂದೆರಡು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಒಂದೇ ಥರ ಸಿಗಲಿ ಅಂತ ಆನ್ಲೈನಲ್ಲೇ ಬುಕ್ ಮಾಡೋದು. ಈ ಸತಿ ಬರ್ಡೇ ಹಿಂದಿನ ದಿನವೇ ಬಂದಲ್ವ, ಸೊ ಆನ್ಲೈನ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಶಾಪಿಂಗ್ ಹೋಗಿ ತೊಗೊಂಬಂದೆ ಡಿ ಗ್ರೂಪಲ್ಲಿ. ಮಕ್ಕಳಿಗೂ ಏನು ಟಿಫನ್ ಮಾಡಿಸ್ಕೊಂಡೇ ಬಂದುಬಿಟ್ವಿ. ಮಕ್ಕಳಿಗೆ ಹೊಟ್ಟೆ ಹಸ್ತಿದೆ, ಜ್ಯೂಸ್ ಹಿಡ್ಕೊಂಡು ಕೂತಿದ್ದಾರೆ ಇಬ್ಬರು ಒಂದು. ಇಲ್ಲಿ ಅಂದಿವೆ ಮಾಗಡಿ ರೋಡಲ್ಲಿ ಒಂದು ಸ್ವಲ್ಪ ಹೂವು ಬಾಳೆಹಣ್ಣು ಎಲ್ಲ ತೊಗೋಬೇಕು, ಪೂಜೆ ಐಟಮ್ಸು. ನಮ್ಮ ಮನೆ ದೇವ್ರ ಪೂಜೆ ಮಾಡಿಸ್ಬೇಕು, ಮನೆ ದೇವ್ರು ಕರೆಸ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲೇ ಬನಾನ ಬನಾನ ಅಂತ ಇದ್ದ, ತಂದು ಕೊಟ್ಟರು ಯಜಮಾನ್ರು. ಸ್ವಲ್ಪ ಬನಾನ ತಿಂದರು, ಇನ್ನೇನು ತಿಂಡಿ ತಿನ್ನಲ್ಲ ಅನಿಸುತ್ತೆ ಮಕ್ಕಳು. ಕಾಚವಳಿಯಿಂದ ತಾವರೆಕೆರೆ ಮೇಬಿ ಒಂದು ಅರ್ಧ ಗಂಟೆ ಆಯಿತು ಅನಿಸುತ್ತೆ. ಸ್ವಲ್ಪ ಅಡ್ರೆಸ್ ಗೊತ್ತಾಗಲಿಲ್ಲ, ಲೊಕೇಶನ್ ಕಳಿಸಿದ್ರು, ಲೊಕೇಶನ್ ನೋಡ್ಕೊಂಡು ಹಾಗೆ ಹೋದ್ವಿ. ಈಗ ಜಸ್ಟ್ ರೀಚ್ ಆಗಿದ್ದೀವಿ. ಇನ್ನು ಜಾಸ್ತಿ ಜನ ಏನು ಬಂದಿಲ್ಲ, ಆಲ್ಮೋಸ್ಟ್ ಮನೆಯವ್ರು ಮಾತ್ರ ಇದ್ದಾರೆ. ಎಲ್ಲರೂ ಊಟ ಟೈಮಿಗೆ ಬರೋದು ಒನ್ ಓ ಕ್ಲಾಕಿಗೆ. ನಾವು ಫ್ಯಾಮ್ಲಿಯವರೇ ಅಲ್ವಾ ಅಂತ ಬೇಗನೆ ಬಂದ್ವಿ. ಹೂ ಬಾಳೆಹಣ್ಣು ಪೂಜೆ ಐಟಮ್ಸ್ ಎಲ್ಲ ಹೋಗ್ಬಿಟ್ಟು ನಮ್ಮ ಅವ್ರ ಕೈಲಿ ಕೊಟ್ಟೆ. ಡೈರೆಕ್ಟ್ ಟಿಫನ್ಗೆ ಹೋಗು ಅಂತ ಹೇಳ್ತಾಯಿದ್ರು. ಸೊ ಟಿಫನ್ ಮಾಡೋಕ್ಕಂತ ಬಂದಿದ್ದೀವಿ. ಇದು ಖಾರ ಬಾತು ಮತ್ತು ಇಡ್ಲಿ ವಡೆ ಮಾಡಿದರು. ಸೊ ನಾವು ಖಾರ ಬಾತು ಹಾಕಿಸ್ಕೊಂಡ್ವಿ ನಮ್ಮ ಅಕ್ಕ ನಾವು. ಮಕ್ಕಳಿಗೆ ಅವ್ರು ತಿನ್ನಲಿಲ್ಲ, ಖಾರ ಇತ್ತು ಅಂತ. ಸೊ ಇಡ್ಲಿ ವಡೆ ಕೊಟ್ಟರು. ಒಂದು ಇಡ್ಲಿ ತೊಗೊಂಬಿಟ್ಟು ಇಬ್ಬರು ಒಂದು ಇಡ್ಲಿ ತಿನ್ಕೊಂಡ್ರು. ಆಲ್ಮೋಸ್ಟ್ ಬನಾನ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ರು. ಒಂದು ಇಡ್ಲಿಲಿ ಇಬ್ಬರು ಶೇರ್ ಮಾಡ್ಕೊಂಡು ತಿಂದರು.
ಟಿಫನ್ ಮುಗಿಸಿ ಮನೆ ನೋಡೋಣ ಅಂತ ಒಳಗಡೆ ಬಂದ್ವಿ. ಆಲ್ರೆಡಿ ಸತ್ಯನಾರಾಯಣ ಪೂಜೆ ಎಲ್ಲ ಕಂಪ್ಲೀಟ್ ಆಗ್ತಾ ಬಂದಿತ್ತು, ನಮ್ಗೆ ಸ್ವಲ್ಪ ಇತ್ತು ಅಷ್ಟೇ. ಕತೆ ಓದಿಸ್ತಾ ಇದ್ದರು, ಮಧ್ಯದಲ್ಲಿ ಎದ್ದು ಹೋಗಬಾರ್ದು ಅಂದರು. ಸೊ ಹಾಗಾಗಿ ನಾವು ಮೊದಲೇ ಹೊರಗೆ ಬಂದುಬಿಟ್ವಿ. ನಮ್ಮ ಮಕ್ಕಳಂತೂ ಕೂರೆಲ್ಲ ಗಲಾಟೆ ಮಾಡ್ತಿರ್ತಾರೆ. ಸೊ ಪೂಜೆ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂದ್ಕೊಂಡು ಹೊರಗಡೆ ಕಾರಿಡಾರಲ್ಲಿ ಪಾರ್ಕಿಂಗಲ್ಲಿ ಕೂತ್ಕೊಳ್ಳೋಣ ಅಂತ ಈಚೆ ಕಡೆ ಬಂದ್ವಿ. ಆಮೇಲೆ ಬಂದ್ಬಿಟ್ಟು ಫುಲ್ ಮನೆಯೆಲ್ಲ ನೋಡಬೇಕು. ಸ್ವಲ್ಪ ಈಚೆ ಕಡೆ ಕೂತಿದ್ದೀವಿ. ಇದು ಕಂಪ್ಲೀಟ್ ಸುತ್ತ ಇರೋದು ಇವ್ರದ್ದೇ ಜಾಗ, ಒಂದೂವರೆ ಎಕರೆ ಜಾಗ ಇದೆ ತಾವರೆಕೆರೆಯಲ್ಲಿ. ಸೊ ಇದು ಡೆಡ್ ಎಂಡಲ್ಲಿ ಸ್ವಲ್ಪ ಟೂ ಟೂ ಸೈಟಲ್ಲಿ ಮನೆ ಕಟ್ಟಿದ್ದಾರೆ, ತ್ರೀ ಬೆಡ್ರೂಮ್ ಮನೆ. ಪಾರ್ಕಿಂಗ್ ಅಂತೂ ಚೆನ್ನಾಗಿದೆ ಜಾಗ. ಅದನ್ನೆಲ್ಲ ತೆಂಗಿನ ತೋಟ ಮಾಡ್ತಾರಂತೆ ನೆಕ್ಸ್ಟು. ನಮ್ಮ ಹಸ್ಬೆಂಡ್ ಅಂತೂ ಇಲ್ಲಿ ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ನಮ್ಮ ಜೊತೆಗೆ ಟಿಫನ್ ಮಾಡಿದರು. ಅಲ್ಲಿ ದೇವ್ರು ಕರೆಸಿದಾರಂತೆ, ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಬೇರೆ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಅಲ್ಲಿಂದ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಎಲ್ಲ ಮಾಡಿಕೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ ನಮ್ಮ ದೇವರು, ಮನೆ ದೇವರು ವರದರಾಯ ಸ್ವಾಮಿನ. ಎಲ್ಲರೂ ಹೋಗಿದ್ರು, ನಾವು ಮಕ್ಕಳು ಕರ್ಕೊಂಡು ಹೋಗೋದು ಬೇಡ, ಸುಮ್ಮನೆ ಅಲ್ಲಿ ರಿಸ್ಕು, ನಡ್ಕೊಂಡು ಬೇರೆ ಬರಬೇಕು ಒಂದು ಕಿಲೋಮೀಟ್ರು ಅಂತ ನಾವು ಹೋಗಲಿಲ್ಲ. ಇಲ್ಲೇ ವೇಟ್ ಮಾಡ್ತಾಯಿದ್ದೀವಿ. ಇದೇ ದೇವರು ವರದರಾಯ ಸ್ವಾಮಿ, ನಮ್ಮ ಮನೆ ದೇವರು. ಪಲ್ಲಕ್ಕಿ ಮೇಲೆ ಅಂದರೆ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಈಗ ಮನೆ ಒಳಗಡೆ ಕೂರಿಸಿ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವ್ರನ್ನ ಒಳಗಡೆ ಕರ್ಕೊಂಡು ಹೋದರು. ಈ ಪಾರ್ಕಿಂಗ್ ಪ್ಲೇಸಿಂದ ಒಳಗಡೆ ಬಾಗಿಲಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ನಾವು ಆಚೆ ಕಡೆನೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಬಿಸಿಲಂತೂ ತುಂಬಾ ಇದೆ. ನಿನ್ನೆ ಜಾಸ್ತಿ ಮಳೆ ಆಗಿಬಿಟ್ಟಿದೆ, ಇವತ್ತು ಒಂಥರ ಸೆಕೆ ಥರ ಇದೆ. ಸೊ ಹಂಗಾಗಿ ಒಳಗಡೆ ಹೋಗಲಿಲ್ಲ. ಆಮೇಲೆ ಎಲ್ಲ ಜನ ಕಡಿಮೆ ಆದಮೇಲೆ ಹೋಗ್ಬಿಟ್ಟು ಹೂ ಕಾಯಿ ಎಲ್ಲ ಪೂಜೆ ಮಾಡಿಸ್ಬಿಟ್ಟು ನಮಸ್ಕಾರ ಮಾಡಿ ಬರಬೇಕು. ಈಗ ಒಳಗಡೆ ಬಂದ್ಬಿಟ್ಟು ನಮಸ್ಕಾರ ಮಾಡೋಣ ಅಂತ ಬಂದಿದ್ದೀವಿ. ಆಲ್ಮೋಸ್ಟ್ ಈಗ ಊಟ ಟೈಮ್ ಆಗಿದೆ. ನಮ್ಮ ಚಿಂಟುಗಂತೂ ನಿದ್ದೆ ಬರ್ತಾಯಿದೆ. ಸೊ ಅವನಿಗಷ್ಟೇ ಒಂಚೂರು ರೈಸ್ ಥರನ ತಿನ್ಸೋಣ ಅಂದ್ಕೊಂಡೆ, ಅಲ್ಲೇ ಊಟ ಸ್ಟಾರ್ಟ್ ಆಗಿಬಿಟ್ಟಿದ್ದು. ನಾವು ಊಟ ಮಾಡೋಣ ಅಂತ ಹೊರಟ್ವಿ. ಯಜಮಾನ್ರು ಯಾರನ್ನೋ ಪಿಕಪ್ ಮಾಡೋಕ್ಕಂತ ಹೋಗಿದ್ದರು, ಫ್ರೆಂಡ್ ಬಂದಿದ್ರಂತೆ. ಸೊ ಹಾಗಾಗಿ ನಾನು ಅಕ್ಕ ಅಷ್ಟೇ ಊಟ ಮುಗಿಸ್ಕೊಂಡ್ಬಿಟ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಮಕ್ಕಳು ಊಟ ಮಾಡಿದರು, ಇನ್ನೇನು ನಿದ್ದೆ ಬಂದಿದೆ ಅವ್ರಿಗೆ, ಹೊರಡಬೇಕು. ನಮ್ಮ ಅಕ್ಕನೂ ಇವತ್ತೇ ಬೆಂಗಳೂರಿಂದ ಹೊರಡ್ತಾರೆ ಊರಿಗೆ. ಸೊ ಹಾಗಾಗಿ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು, ಇಸ್ಕೊಳ್ಳೋಣ ಅಂತ ಒಳಗಡೆ ರೂಮಿಗೆ ಬಂದೆ. ಈಗ ಅರ್ಶಿನ ಕುಂಕುಮ ತೊಗೊಂಡ್ಬಿಟ್ಟು ಹೊರಡಬೇಕು. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ. ನಮ್ಮ ಅತ್ತೆಯವ್ರು ಬರಲ್ವಂತೆ ಇವತ್ತು. ಸೊ ಮಾವ ಮಾತ್ರ ಬರ್ತಾರೆ, ಅವ್ರನ್ನ ಕರ್ಕೊಂಡು ಬಿಟ್ಟು ಹೋಗಬೇಕು. ಹೊರಡುವಾಗ ಇನ್ನೊಂದು ಸತಿ ಐಸ್ ಕ್ರೀಮ್ ಅಂದ. ಸೊ ಮತ್ತೊಂದು ಐಸ್ ಕ್ರೀಮ್ ತಿನ್ಕೊಂಡು ಹೊರಟ್ಬಿಟ್ವಿ. ಈಗ ಮನೆಗೆ ಬರೋ ಅಷ್ಟೊತ್ತಿಗೆ ಇಬ್ಬರು ಮಕ್ಕಳಂತೂ ಮಲಗಿಬಿಟ್ಟಿದ್ರು. ನಮ್ಮ ಚಿಂಟುಗಂತೂ ನಮ್ಮ ಅಕ್ಕನ ಕಳ್ಸೋದು ಇಷ್ಟನೇ ಇಲ್ಲ, ಅಳ್ತಾ ಅಳ್ತಾ ಮಲಗಿದ್ದಾನೆ. ದೊಡ್ಡಮ್ಮ ಇವತ್ತು ಕಳಿಸ್ಬೇಡ, ನಾಳೆ ಬರ್ಡೇ ಮುಗಿಸ್ಕೊಂಡು ಹೋಗಲಿ ಅಂತ. ಬಟ್ ನಮ್ಮ ಮಮ್ಮಿಗೂ ಅಲ್ಲಿ ಅಡುಗೆ ಮಾಡೋಕ್ಕೆಲ್ಲ ತೊಂದರೆ ಆಗುತ್ತೆ, ನಾಲ್ಕು ಜನ ಮಕ್ಕಳನ್ನ ಬಿಟ್ಟು ಬಂದಿದ್ದಾರೆ. ಸೊ ಹಂಗಾಗಿ ಇವಾಗ ಇವಾಗ ಹೊರಡ್ತಾ ಇದ್ದಾರೆ. ನಮ್ಮ ದಿಶುನಿನೂ ಮಲಗಿಸ್ಬಿಟ್ಟು ಹಂಗೆ ಬಂದಿದ್ದೀವಿ. ಚಿಕ್ಕೋಲ್ರೆಟ್ಟಿಯಿಂದ ಮೆಜೆಸ್ಟಿಕ್ ಬಸ್ ಇದೆ. ಸೊ ಇಲ್ಲಿಂದ ಹತ್ತಿಸ್ಬೇಕು, ಅಲ್ಲಿಂದ ಅಕ್ಕ ಹತ್ತಿ ಹೋಗ್ತಾಳೆ, ಗೊತ್ತು ಅವ್ರಿಗೆ.
ಮನೆಗೆ ಹೋದ್ಮೇಲೆ ಎಷ್ಟು ಅಳ್ತಾನೋ ಗೊತ್ತಿಲ್ಲ ನಮ್ಮ ದಿಶು. ಮನೆಗೆ ಬಂದು ಅಳ್ತಾ ಇದ್ದ, ಎಲ್ಲ ದೊಡ್ಡಮ್ಮ ಕೇಕ್ ತರಕ್ಕೆ ಹೋಗಿದ್ದಾಳಂತೆ ಸುಳ್ಳು ಹೇಳಿದ್ದೀವಿ. ಸೊ ಸುಮ್ಮನಿದ್ದಾನೆ. ನಾವಂತೂ ಫಂಕ್ಷನಲ್ಲಿ ಊಟ ಮಾಡಿದ್ವಿ, ಹೊಟ್ಟೆ ಏನು ಹಶುವಾಗಿರಲಿಲ್ಲ. ನಮ್ಮ ಮಾವನ ಊಟ ಬೇಡ ಅಂದರು, ಹಸ್ಬೆಂಡು ಬೇಡ ಅಂದರು, ಮಕ್ಕಳು ಸರಿಯಾಗಿ ಊಟ ಮಾಡಿರಲಿಲ್ಲ. ಸೊ ಹಂಗಾಗಿ ಮ್ಯಾಗಿ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಮಲ್ಕೋಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.